ಬಿಜೆಪಿ ಬರೋದು ಯಾಕಿದ್ರೆ ಹೇಳಿ, ಅವ್ರ ಹಗರಣ ತೋರಿಸ್ಬೇಕು, ಹಿಂದುತ್ವ ಅದ್ರ ಮೇಲೆ ಬರ್ಬೇಕು ಹೊರತು ಹಿಂದುತ್ವದ ಮೇಲೆ ಬಂದ್ರೆ ಅವ್ರು ಮಾತ್ರ ಬಿಜೆಪಿ ಅಧಿಕಾರಕ್ಕೆ ಬರೋದು. RSS ಕುತಂತ್ರದಿಂದ ಇವೆಲ್ಲ ಆಡ್ತಿರೋದು ಹೊರತು ಇನ್ಯಾವುದೂ ಇಲ್ಲ. ಹಿಂದೂ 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 ನಾವೆಲ್ಲ ಒಂದು ಅಂದ್ಬಿಟ್ಟು SC STಗಳ ಕೀಳಾಗಿ ಮಾಡಿರೋದು ಅವರು. ಒಬ್ಬ RSS ಅವ್ನು SC ಆಗಿದ್ರು, ಅವ್ರ ಅಧಿಕಾರ ಇದ್ರು ಅವ್ರ ಮನೆಗೆ ಸೇರ್ಸಲ್ಲ ಅಂದ್ರೆ ಯಾವ ಸಮಾನತೆ? ಬಿಜೆಪಿ ಬರೋದು ಯಾಕಿದ್ರೆ ಹೇಳಿ, ಅವ್ರ ಹಗರಣ ತೋರಿಸ್ಬೇಕು, ಹಿಂದುತ್ವ ಅದ್ರ ಮೇಲೆ ಬರಬೇಕು ಹೊರತು ಜನರಿಗೆ ಏನು ಕಾರ್ಯ ಮಾಡಿದ್ದಾರೋ, ಏನು ಸೌಲಭ್ಯ.
ಹಿಂದುತ್ವ ಮಂಡ್ಯದಲ್ಲಿ ನಡೆಯಲ್ಲ ಸರ್.
ಹಿಂದುತ್ವದ ಮೇಲೆ ಬಂದರೆ ಅವ್ರು ಮಾತ್ರ ಬಿಜೆಪಿ ಅಧಿಕಾರಕ್ಕೆ ಬರೋದು. ಅವ್ರ ಜಾತಿ ಧರ್ಮ ಮಡಿಕ ಬರ್ತಾರೆ. RSS ಕುತಂತ್ರದಿಂದ ಇವೆಲ್ಲ ಆಡ್ತಿರೋದು ಹೊರತು ಇನ್ಯಾವುದೂ ಇಲ್ಲ. ಏನು
ಮಂಡ್ಯದಲ್ಲಿ ಹಿಂದುತ್ವ ಅನ್ನೋದು ನಡೆಯೋದೇ ಇಲ್ಲ ಸರ್.
ಮಾಡಿದ್ದಾರೆ ತೋರಿಸ್ಲಿ, ಆಮೇಲೆ ಅವ್ರು ಚುನಾವಣೆ ಮೇಲೆ ಬರಲಿ. ಹಿಂದೂ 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 ನಾವೆಲ್ಲ ಒಂದು ಅಂದ್ಬಿಟ್ಟು SC STಗಳೆಲ್ಲ ಕೀಳಾಗಿ ಮಾಡಿರೋದು ಅವರು. RSS ಕುತಂತ್ರ ಅವೆಲ್ಲ. ಒಬ್ಬ RSS ಅವನು SC ಆಗಿದ್ರು, ಅವ್ರ ಅಧಿಕಾರ ಇದ್ರು ಅವ್ರ ಮನೆಗೆ ಸೇರ್ಸಲ್ಲ ಅಂದರೆ ಅದು ಯಾವ ಸಮಾನತೆ? ಹಿಂದೂ ನಾವೆಲ್ಲ ಒಂದು ಅನ್ನೋದು ಅವ್ರು ಬರೀ ಬಂಡವಾಳ ಆಗದೆ ಇನ್ನೇನು ಇಲ್ಲ ಅವ್ರ ಕೆಲಸ. ಬಂದು ಸುಮಲತಾ ಅವ್ರು ಏನು ಮಾಡಿದಾರು ಜನರ ಮುಂದೆ ಅಭಿಪ್ರಾಯ ಮಡಗಲಿ, ಜನರ ಬದಲು ಏನು ಸಮಸ್ಯೆ ಐತೆ ಅಂತ ಕೇಳಿದ್ದಾರೆ, ಅದೊಂದು ಸಲ ಹೇಳಿ. ಎಷ್ಟು ಗ್ರಾಮಕ್ಕೆ ನಾ ಪ್ರತಿ ಭೇಟಿ ಕೊಟ್ಟಿದ್ದರು ಅದು ಬಂದು ತಿಳಿಸ್ಲಿ, ಅಭಿವೃದ್ಧಿ ಕಾರ್ಯ ಏನು ತಿಳಿಸ್ಲಿ, ಏನೋ ಒಂದು ಕುಂದು
ಅವ್ರ ಅಭಿವೃದ್ಧಿ ಕಾರ್ಯಗಳನ್ನ ತಿಳಿಸಿ ಸರ್ ಫಸ್ಟ್. ಅವರು 5 ವರ್ಷದ ಅಧಿಕಾರದಲ್ಲಿ ಏನ್ ಮಾಡಿದಾರೆ ಅಂತಲೇ ಗೊತ್ತಿಲ್ಲ ಯಾರಿಗೂ.
ಫಂಡಿಂದ ತೆಗೆದ ಅದು ಏನು ಮಾಡಿದಾರೋ ಅವರು. ಡಿ ಬಾಸು ಮತ್ತು ಎಸ್ ಅವರಿಂದ ಮಾತ್ರ ಅವ್ರು ಗೆದ್ದಿರೋದು, ಅವ್ರು ಇಲ್ಲ ಅಂಬರೀಷ್ ಅವರಿಂದ. ಅವ್ರ ಸ್ವಂತ ಅನ್ನೋದು ಏನು ಬಂಡವಾಳ ಇಲ್ಲ. ಬಂದು ಹೇಳಿ, ಆಮೇಲೆ ಅವ್ರ ಓಟಗಾರ ನಿಂತ್ಕೊಳ್ಳಿ, ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಕೊಡಲಿ. ಅವರು ರೈತರ ಪರ ಇದ್ದಾರೆ, ಇವರು ಹೊಸವರು, ಇವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡಮ್ಮ ಅಂತ ನಾ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಅರ್ಜುನ್ ಖರ್ಗೆ ಆಗ್ಬೇಕು. ಯಾಕೆಂದ್ರ ಅವರು ದಲಿತ, ಅವರು ಅವ್ರಿಗೊಂದು ಸ್ಥಾನ congress ಕೊಡ್ಲಿಲ್ಲ, BJP ಕೊಡ್ಲಿಲ್ಲ. BJP ಅವರು ಮುಖ್ಯಮಂತ್ರಿ ಮಾಡಿ ಅಂತಾರೆ, ಇವ್ರ ಕೈಲಿ ತಾಕತ್ತಿಲ್ವಾ ಪ್ರಧಾನಿ ಮಂತ್ರಿ ಮಾಡಕ್ಕೆ? ಕೊಡ್ಲಿ ಅವಕಾಶವಾ. ಈಗ congress ಅವರು ಮಲ್ಲಿಕಾರ್ಜುನ ಖರ್ಗೆ congress ಅಧಿಕಾರಕ್ಕೆ ಬಂದ್ರೆ ಅವ್ನು ಪ್ರಧಾನಿ ಆಯ್ತೀನಿ ಅಂತ ಹೇಳವ್ರೆ. ಇವ್ರು ತಾಕತ್ತಿದ್ರು ಇವ್ರು ಘೋಷಣೆ ಮಾಡ್ಲಿ.
ಹೌದು ಸರ್, karnataka ದಿಂದ ಒಬ್ಬ ಮುಖ್ಯ ಪ್ರಧಾನಮಂತ್ರಿ ಆಗ್ತಾನೆ ಅಂದ್ರೆ karnataka ದವ್ರು
ತಾಕತ್ತಿದ್ದ karnataka ದಿಂದ ದೇವೇಗೌಡರು ಒಬ್ಬರೇ ಆಗಿರೋರು, ಇವರು ಕೊಡ್ಬೋದಲ್ಲ. ದಲಿತ ಅವ್ರು ಆಗ್ಲಿಲ್ಲ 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 ಅಂತಾರೆ, ಇವ್ರು ಕೊಟ್ರೆ ಯಾಕಾಗಲ್ರು? ಇವರು ರಾಮಂದ್ರದ ಮೇಲೆ ಅಧಿಕಾರಕ್ಕೆ ಬರಬಾರ್ದು, ಅವ್ರ ಕಾರ್ಯದ ಮುಖಾಂತರ ಅಧಿಕಾರಕ್ಕೆ ಬರ್ರಿ, ಇಂಥದ್ದು ಮಾಡವಿ ನಾವು ಅಂತ ಅದ್ರ ಮೇಲೆ ಮಾತಾಡಿ. ಇಲ್ಲಾಂದ್ರೆ BJP ಅವರು ದಲಿತ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡಲಿ, BJPಗೆ ಗೆಲ್ಲಿ. ಏನು ಅಭಿವೃದ್ಧಿ ಮಾಡಿಲ್ಲ, ಅವ್ರು ಘೋಷಣೆ ಮಾಡಿದ್ಮೇಲೆ ಮಾತಾಡೋ. ಚುನಾವಣಾ ಬಾಂಡ ಹಗರಣ ಮಾಡಿದ್ರು, ಆಮೇಲೆ congress ಅವ್ರ ಖಾತೆಗೆ IT raid ಮಾಡಿದ್ರು. ಈ ಚುನಾವಣೆ ಆ ಟೈಮಲ್ಲಿ ಬೇಕಾಯ್ತಾ? ಅದಕ್ಕೆ BJPಲಿ ಎಷ್ಟು ಮನೇಲಿದ್ದು
ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಯಾಕೆ ಮಾಡಿದ್ರು?
ಸಂವಿಧಾನ ಬದಲಾಯಿಸ್ತೀನಿ ಅಂದವ್ರ ಮೇಲೆ ಒಂದು ಕಾನೂನು ತಗೋಕ್ಕಾಗಿಲ್ಲ
BJP ಮೇಲೆ. ಇವ್ರು ಏನ್ರಿ ದೇಶ ಆಳಾರ ಇವರು? ಸಮುದ್ರದಲ್ಲಿ ಹೊತ್ಕೊಷ್ಟು ಟೈಮ ಈಗ ಸಮುದ್ರದಲ್ಲಿ ಹೋಗಿ ನೀರು ಮೀನು ನೋಡ್ಬೇಕೇನ್ರಿ ಅವರು?
ಬಂದು ಜನಗಳು ಬರಗಾಲ ಬಂದು karnataka ದಲ್ಲಿ ಸಾಯ್ತವ್ರೆ. ನೆಟ್ವರ್ಕ್ ಅವರು karnataka ಕ್ಕೆ ಬರ್ಬೇಕು, ತೆರಿಗೆ ಹಣ ಕೊಡ್ಲಿಲ್ಲ ಅವ್ರ ಯೋಗ್ಯತೆಗೆ.
GST ಕೊಡ್ತಾ ಇಲ್ಲ ಸರ್ ಅವ್ರ ರೈತರಿಗೆ ಅವರು.
ಏನು ಸರ್ ಏನು ಕೊಟ್ಟಿದ್ದಾರೆ ಅವರು? ಬರಗಾಲ ಬಂದು ಮಂಡ್ಯಕ್ಕೆ ಬರಗಾಲ ಬಂದೈತಿ, ಏನು ಕೊಟ್ಟಿದ್ದಾರೆ ಅವರು? ಈಗ ಎಲ್ಲರೂ ಬರಗಾಲ ಬಂದೈತೆ, ರೈತರು ಸಾವು ಹೋಗ್ತಾರೆ, ಭೂಮಿಯೆಲ್ಲ ಬಾಯಿ ಬಿಟ್ಕೊಂಡು ತಗರಿ ಇಷ್ಟೆಲ್ಲ ಇಷ್ಟು ಕೊಡ್ತೀವಿ ನಮ್ಮ ಕೈಲಾಯ್ತೈತೆ. ಒಂದು ಮುಖ್ಯಮಂತ್ರಿ ಅವ್ರು ಸ್ಟ್ರೈಕ್ ಕೂತವ್ರೆ ಅಂದ್ರೆ ಬೆಲೆ ಇಲ್ಲ ಅಂದ್ರೆ ಬಿಜೆಪಿ ಅವ್ರು ಅದೇನು ಅಧಿಕಾರ ನಡೆಸ್ತಾ ಇದ್ದಾರೆ? ಜನರಿಗೆ ರೆಸ್ಪಾನ್ಸ್ ಇಲ್ಲ, ಮುಖ್ಯಮಂತ್ರಿಗೆ ರೆಸ್ಪಾನ್ಸ್ ಇಲ್ಲ, ಸಚಿವರ ರೆಸ್ಪಾನ್ಸ್ ಇಲ್ಲ, ಇನ್ನೇನ್ ಸರ್ಕಾರ ರಚಿಸೋದು? ಅದಕ್ಕೋಸ್ಕರ ಈ ಸತಿ ಪ್ರಧಾನಮಂತ್ರಿಯಾಗಿ ಮಲ್ಲಿಕಾರ್ಜುನ ಅವ್ರ ಖರ್ಗೆನೇ ಆಗಬೇಕು ಅಂತ ನಮ್ಮ ಅತ್ಯುತ್ತಮ ಅಭಿಪ್ರಾಯ ಆಗಿರೋದು. ನಮ್ಮ ಅವ್ರನ್ನೇ ಗೆಲ್ಲಿಸ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.